ಪ್ರತಿ ವರ್ಷಕ್ಕಿಂತಲೂ ಈ ವರ್ಷದಲ್ಲಿ ತಾಪಮಾನ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಿದೆ. ತಾಪಮಾನ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಿರುವ ಕಾರಣ ತಾಪಮಾನ ಕಡಿಮೆ ಮಾಡಲು ನಮ್ಮ ಸುತ್ತಲಿನ ಪರಿಸರ ಕಾಪಾಡುವ ಹೊಣೆ ಪ್ರತಿಯೊಬ್ಬರದ್ದಾಗಿದ್ದು, ಆದ್ದರಿಂದ ಪರಿಸರ ಉಳಿಸಲು ಪ್ರತಿಯೊಬ್ಬ ನಾಗರಿಕ ಒಂದು ಸಸಿ ನೆಡಿ, ಈ ನಮ್ಮ ಪ್ರಜಾಪ್ರಭುತ್ವ ಉಳಿಸಲು ಪ್ರತಿಯೊಬ್ಬರು ಮತದಾನ ಮಾಡಬೇಕು ಅಂತ ಡಾಕ್ಟರ್ ದಾನಿ ಕ್ಲಿನಿಕ್ ವೈದ್ಯ ಡಾಕ್ಟರ್ ರವಿಕುಮಾರ್ ದಾನಿ ಹೇಳಿದರು. ಕುಷ್ಟಗಿ ಪಟ್ಟಣದ ಶ್ರೀ ಭಕ್ತ ಕನಕದಾಸ ವೃತ್ತದ ತಮ್ಮ ಡಾಕ್ಟರ್ ದಾನಿ ಕ್ಲಿನಿಕ್ನಲ್ಲಿ ಪ್ರತಿಯೊಬ್ಬರು ಮತದಾನ ಮಾಡಬೇಕು, ಪ್ರತಿಯೊಬ್ಬರು ಪರಿಸರ ಉಳಿಸಬೇಕು ಎಂಬ ಜನರಲ್ಲಿ ಜಾಗೃತಿ ಮೂಡಿಸಿ ಸಾರ್ವಜನಿಕರಿಗೆ ಸಸಿ ನೀಡುವ ಮೂಲಕ ಮಾತನಾಡಿದ ಅವರು, ಈ ದೇಶವನ್ನು ಕಟ್ಟಲು ಎಲ್ಲರೂ ಮತದಾನ ಮಾಡೋದು ಮುಖ್ಯ. ಅದರಂತೆ ಪರಿಸರ ಉಳಿಸೋದು ಬಹಳ ಮುಖ್ಯವಾಗಿದ್ದು, ನಮ್ಮಲ್ಲಿನ ಸುತ್ತಮುತ್ತಲ ಪರಿಸರ ಬಹಳ ಕಡಿಮೆ ಇದ್ದು, ಆದ್ದರಿಂದ ತಾಪಮಾನ ಜಾಸ್ತಿ ಕಾಡ್ತಿದೆ. ಅದೇ ತಾಪಮಾನ ತಕ್ಕಂತೆ ಗಿಡ ಮರಗಳು ಇದ್ರೆ ಎಷ್ಟೇ ತಾಪಮಾನ ಇದ್ರೂ ಅದು ನಮಗೆ ಕಾಣುವುದಿಲ್ಲ. ಅದಕ್ಕಾಗಿ ಪರಿಸರ ಉಳಿಸಲು ಪ್ರತಿಯೊಬ್ಬರು ಒಂದು ಸಸಿ ನೆಡಿ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಇನ್ನರ್ ವೀಲ್ ಕ್ಲಬ್ ಅಧ್ಯಕ್ಷೆ ಶಾರದಾ ಶೆಟ್ಟರ್ ಮಾತನಾಡಿ, ಡಾಕ್ಟರ್ ರವಿಕುಮಾರ್ ದಾನಿಯವರು ಇಂತಹ ಕಾರ್ಯಕ್ರಮ ಮಾಡುವಂಥದ್ದು ಅತ್ಯಂತ ಶ್ಲಾಘನೀಯವಾಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಇನ್ನರ್ ವೀಲ್ ಕ್ಲಬ್ ಸಹಕಾರ ಇದ್ದು, ಸಾರ್ವಜನಿಕರು ಈ ಒಂದು ಕಾರ್ಯಕ್ರಮದ ಸದುಪಯೋಗ ಪಡೆದು ಪ್ರತಿಯೊಬ್ಬರು ಪ್ರಜಾಪ್ರಭುತ್ವದ ಉಳಿವಿಗಾಗಿ ಮತವನ್ನು ನೀಡಿ ಆರೋಗ್ಯಕ್ಕಾಗಿ ಪರಿಸರ ಉಳಿಸಿ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಪಿಎಸ್ಐ ಮುದ್ದು ರಂಗಸ್ವಾಮಿ, ಡಾಕ್ಟರ್ ಜೀವನಸಾವ ಬಿನ್ನಾಳ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಇಂದು ಡಾಕ್ಟರ್ ರವಿ ದಾನಿ ಸರ್ ಮಾಡಿರುವಂತಹ ಈ ಕಾರ್ಯ ಶ್ಲಾಘನೀಯ. ಯಾಕಂತಂದ್ರೆ ಈಗ ಪರಿಸರ ಕಾಳಜಿ ಪ್ರತಿಯೊಬ್ಬರಿಗೂ ಬೇಕೇ ಬೇಕು. ಈಗ ಬಿಸಿಲಿನ ತಾಪಮಾನ ಹೆಚ್ಚಾಗ್ತಾ ಇದೆ ಅಂತ ತಮ್ಮೆಲ್ಲರಿಗೂ ಗೊತ್ತು. ಅದರ ಅನುಭವ ಕೂಡ ನಮಗೆ ಬಿಸಿ ಶಾಖ ತಾಗಿದೆ. ಹಾಗೆ ಈಗ ಅದ್ರ ಜೊತೆಗೆ ನಮ್ಮ ಲೋಕಸಭೆಯಲ್ಲಿ ಸಭೆಯಿಂದ ಒಂದು ಮತದಾನ ಜಾಗೃತಿ ಕೂಡ ಅವ್ರು ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬರು ನಾವು ಹಿಂಗೆ ಹೆಂಗ್ ಸಸಿ ನೆಡಬೇಕು, ವಾತಾವರಣ ತಂಪು ಮಾಡಬೇಕು ಅಂತೀವೋ, ಅದೇ ರೀತಿ ನಮ್ಮ ಮತದಾನದ ಒಂದು ಹಕ್ಕನ್ನ ವೇಸ್ಟ್ ಮಾಡ್ಲಾರ್ದಂಗ ಅದನ್ನು ಕೂಡ ಚಲಾಯಿಸಿ ನಮ್ಮ ಒಳ್ಳೆಯ ಒಂದು ದೇಶದ ರಕ್ಷಣೆಗೋಸ್ಕರ ಅಂತ ನಾವು ಮತದಾನ ಮಾಡಲೇಬೇಕು. ಈ ಉದ್ದೇಶ ತುಂಬಾ ಚೆನ್ನಾಗಿದೆ. ಅವ್ರು AC ರೂಮಲ್ಲಿದ್ರು ಕೂಡ ಪ್ರತಿಯೊಬ್ಬರ ಕಾಳಜಿಗಾಗಿನೇ ಈ ಪರಿಸರ ಜಾಗೃತಿ ಕಾರ್ಯಕ್ರಮ ಅಭಿಯಾನ ಸ್ಟಾರ್ಟ್ ಮಾಡಿದ್ರು ಅನ್ಸುತ್ತೆ. ಧನ್ಯವಾದಗಳು ಸರ್, ನನ್ನನ್ನು ಕರೆದಿದ್ದಕ್ಕೆ ತುಂಬಾ ತುಂಬಾ ಧನ್ಯವಾದಗಳು. ನಮ್ಮ ಇನ್ನರ್ ವೀಲ್ ಕಡೆಯಿಂದ ನನ್ನ ಆಹ್ವಾನಿಸಿದ್ದಕ್ಕೆ ಎಲ್ಲರಿಗೂ ನಮಸ್ಕಾರ.
ವೈದ್ಯ ಸಹೋದರರಾದ ಡಾಕ್ಟರ್ ರವಿಕುಮಾರ್ ದಾನಿಯವರು ಸದಾ ಒಂದಿಲ್ಲೊಂದು ಸಾಮಾಜಿಕ ಕಾರ್ಯಗಳಲ್ಲಿ ತೊಡಗಿಕೊಂಡಿದ್ದು, ಈ ಮುಂಚೆ ಹಲವಾರು ಸಾಮಾಜಿಕ ಕಾರ್ಯಗಳನ್ನು, ಚಟುವಟಿಕೆಗಳನ್ನು ಮಾಡಿದ್ದು, ಬರೀ ತಮ್ಮ ಹತ್ತಿರ ಬರೋ ರೋಗಿಗಳಿಗೆ ಕಾಯಿಲೆಗಳಿಗೆ ಔಷಧಿ ಕೊಡೋದಷ್ಟೇ ಅಲ್ಲದೆ ಸಮಾಜದ ಪರಿಸರದ ಕಾಯಿಲೆಗಳಿಗೂ ಔಷಧಿ ನೀಡುವ ಒಂದು ಮನೋಭೂಮಿಕೆ ಉಳ್ಳವರಾಗಿದ್ದು, ಸಜ್ಜನ ಸಹೃದಯಿ ವೈದ್ಯ ಸಹೋದರ ಡಾಕ್ಟರ್ ರವಿಕುಮಾರ್ ದಾನಿಯವರಿಗೆ ಈ ಒಂದು ಕಾರ್ಯವನ್ನು ಮಾಡುತ್ತಿರುವುದಕ್ಕೆ ಹೃತ್ಪೂರ್ವಕವಾಗಿ ಅಭಿನಂದನೆ ಮತ್ತು ಧನ್ಯವಾದಗಳನ್ನು ಸಲ್ಲಿಸುತ್ತಿದ್ದೇನೆ. ಈ ವರ್ಷ ಪ್ರತಿ ವರ್ಷಕ್ಕಿಂತ ಜಾಸ್ತಿ ತಾಪಮಾನ ಏರುತ್ತಿದ್ದು, ಅದರಿಂದ ಅನೇಕ ಆರೋಗ್ಯ ಸಮಸ್ಯೆಗಳು ಉಂಟಾಗುತ್ತವೆ. ಅದೇ ರೀತಿಯಾಗಿ ಬರೀ ಮಾನವರಿಗಲ್ಲದೆ ಪಶು ಪಕ್ಷಿಗಳಿಗೂ ಸಹಿತ ತುಂಬಾ ತೊಂದರೆಯಾಗುತ್ತಿದ್ದು, ಅದನ್ನು ಮನಗಂಡು ಅವುಗಳಿಗೆ ಏನಾದರೂ ಪರಿಹಾರ ಹುಡುಕೋಣವೆಂದು ಈ ಮೂಲಕ ಸಸಿಯನ್ನು ನೆಟ್ಟರೆ ಗಿಡವಾಗಿ ಮರವಾಗಿ ಹಲವಾರು ಪಕ್ಷಿ ಪ್ರಾಣಿಗಳಿಗೆ ನೆಲೆಯನ್ನು ಮತ್ತು ಜೀವ ಉಳಿಸಲು ಅನುಕೂಲವಾಗುತ್ತದೆ ಎಂಬ ಮನೋಭಾವ ಹೊಂದಿ, ಅದೇ ರೀತಿಯಾಗಿ ಅದ್ರ ಜೊತೆ ಜೊತೆಗೆ ಈ ಪರಿಸರ ಉಳಿಸಬೇಕಾದ್ರೆ ಸಸಿ ನೆಡುವುದು ಅತ್ಯಂತ ಅವಶ್ಯ ಅಂತ ಮನಗಂಡು ಅದನ್ನು ನೀಡುತ್ತಿದ್ದಾರೆ. ಅದೇ ರೀತಿಯಾಗಿ ಪ್ರಜಾಪ್ರಭುತ್ವ ಉಳಿಯಬೇಕಾದರೆ ಮತ ನೀಡುವುದು ಅತ್ಯವಶ್ಯವಾಗುತ್ತದೆ. ಇಲ್ಲವಾದಲ್ಲಿ ಅಯೋಗ್ಯ ವ್ಯಕ್ತಿಗಳು ಈ ಜನಪ್ರತಿನಿಧಿಗಳು ಆಗುತ್ತಾರೆ. ಅದರ ಪರವಾಗಿ ಯೋಗ್ಯ ವ್ಯಕ್ತಿಗಳು ಜನಪ್ರತಿನಿಧಿಗಳು ಆಗಬೇಕೆಂದು ವಿಚಾರ ಮಾಡಿ ವೈಚಾರಿಕತೆಯಿಂದ ಮತವನ್ನು ನೀಡಬೇಕೆಂದು ಒಂದು ಒಳ್ಳೆಯ ಮನೋಭಾವವನ್ನು ಹೊಂದಿದ್ದು, ಅದನ್ನು ಎಲ್ಲರಿಗೂ ತಿಳುವಳಿಕೆ ಮನವರಿಕೆ ಮಾಡಿಕೊಡುತ್ತಿದ್ದು, ಅದು ನಮ್ಮ ಕುಷ್ಟಗಿ ಭಾಗದ ಎಲ್ಲ ಜನಸಾಮಾನ್ಯರ ಪರವಾಗಿ ವೈದ್ಯ ಸಹೋದರರಿಗೆ ನಾನು ಧನ್ಯವಾದವನ್ನು ಅರ್ಪಿಸುತ್ತಾ ಈ ಒಂದು.